ನಾವು ನಮಗೋಸ್ಕರ ಆಗದವರು ಕೂಡ ಬಳ್ಳಾರಿ ಜನಕ್ಕೋಸ್ಕರ ಆದರೂ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಏನು ಆ ಥರ ಏನಿಲ್ಲ, ನೀವು ಹೇಳ್ದಂಗೆ ಏನಾಗಿಲ್ಲ. ಎಲ್ಲರ ಮನೆಗೆ ಹೋಗ್ತಾ ಇದ್ದೀನಿ, ಎಲ್ಲರಿಗೂ ಹೋಗ್ತಾ ಇದ್ದೀನಿ, ಆ ಥರ ಏನೇನೂ ಇಲ್ಲ.
ಓಕೆ, ತಮ್ಮ ಇಲ್ಲ
ಒಂದು ಹೇಳ್ತೀನಿ ಕೇಳಿ, ನಾನು ಬರ್ತೀನಿ ವಾಪಸ್ ಹೋಗ್ತೀನಿ ಅಲ್ವಾ ಹೇಳಿ?
ಹೌದು.
ನಾವೆಲ್ಲ ಏನಿಲ್ಲ ಪರ್ಮನೆಂಟಾಗಿ ಇರೋರಲ್ಲ. ಹಾಗಾಗಿ ಪರ್ಮನೆಂಟಾಗಿ ಇರಬೇಕಾದ್ರೆ ಅವರೇ ಒಟ್ಟಾಗಿರೋ ಒಟ್ಟು ಒಟ್ಟಾಗಿ
ಅಲ್ಲ ಸರ್, ನಿಮ್ಮ ಮೇಲೆ ಬಹಳ ಪ್ರೀತಿಯಿಂದ ಕರೆದಿದ್ದಾರೆ.
ಬಳ್ಳಾರಿ
ಇರೋದ್ರಿಂದ ಏನಾಗಿತ್ತು, ಒಟ್ಟಾಗಿ ಇಲ್ಲದವ್ರು ಏನಾಗಿದೆ ಅನ್ನೋದು ಎರಡೂ ನಿಮಗೆ ಗೊತ್ತಾಗಿದೆ.
ಸರ್, ಅದಾದ ನಂತರ ಈಗ ತಾವೇನಾದರೂ ಮತ್ತೆ ಎಲ್ಲರನ್ನ ಒಂದು ಒಂದು ಒಂದುಗೂಡಿಸ್ತಾರೆ ಹೆಂಗೆ?
ಅದನ್ನು ಎಲ್ಲವೂ ಸರಿ ಹೋಯ್ತದೆ, ನೂರಕ್ಕೆ ನೂರು, ನೂರಕ್ಕೆ ನೂರು, ನೂರಕ್ಕೆ ಇನ್ನೂರು. ನಾನು ಇವತ್ತು ಬಂದಿರೋದು ರೈಲ್ವೆ ಇಲಾಖೆಯ ಪ್ರಗತಿಯನ್ನು ಇದು ಮಾಡೋದಕ್ಕೆ.
ಸಹೋದರೆಲ್ಲ ದೂರ ದೂರ ಇದ್ದಾರೆ.
ವಿಶೇಷವಾಗಿ ಬಳ್ಳಾರಿ ಜಿಲ್ಲೆಗೆ ಸಾಕಷ್ಟು ಅನಾನುಕೂಲ ಆಗಿದೆ ಅನ್ನೋದನ್ನು ರಾಮುಲು ಅವರು ಮತ್ತು ಸೋಮಶೇಖರ್ ಅವರು ಈ ಅಕ್ವಿಜೇಷನ್ ಏನು ಪ್ರೋಸೆಸ್ ಆಗ್ತಾಯಿದೆ ಅದನ್ನು ಕೂಡ ದೂರವಾಣಿ ಮುಖೇನ ಹೇಳಿದ್ರು. ಅದಾದಮೇಲೆ ನಮ್ಮ ಜಿಲ್ಲಾಧ್ಯಕ್ಷರು ಫೋನ್ ಮಾಡಿದ್ರು, ಪ್ರೆಸ್ ಮೀಟ್ ಮಾಡಬೇಕು, ನಮಗೆ ಒಂದಷ್ಟು ಅಭಿಯಾ ಸದಸ್ಯತಾ ಅಭಿಯಾನ ಮಾಡಬೇಕು ಅಂತ ಬಂದಿದ್ದೀವಿ, ಮಾಡ್ತೀವಿ. ಒಂದು ನಾನು ಸಾಕಿದೆಲ್ಲನೂ ನಿಮ್ಗೆ ಅಲ್ಲೇ ಕರೀತಾ ಇದ್ದು ಕರೆದಿದ್ದಾರೆ ಅಂತ ಕಾಣಿಸ್ತದೆ ರೈಲ್ವೆ ಇದಕ್ಕೆ.
ಹಾಂ ಹೇಳಿದೆ
ಹೌದು
ಅಲ್ಲಿಗೆ ಬನ್ನಿ, ಅಲ್ಲೇ ಮಧ್ಯಾಹ್ನ ಅಲ್ಲೇ ಊಟ ಮಾಡುವ, ಒಂದು ಎರಡು ಮೂರು ಗಂಟೆ ಚರ್ಚೆ ಮಾಡೋಣ. ಬಾಕಿದೆಲ್ಲ ಅಲ್ಲಿ ಪಾಲಿಟಿಕ್ಸ್ ಇಲ್ಲ, ಅಲ್ಲಿ ಅಭಿವೃದ್ಧಿ. ಇಲ್ಲಿ ಇವಾಗ ಏನಾದ್ರು ಇದ್ದರೆ ನೀವು ಕೇಳ್ಬೋದು.
ಅಲ್ಲ, ಇಲ್ಲೇ ಪಾಲಿಟಿಕ್ಸ್ ಹೇಳಿದೆ ಸರ್. ಈಗ ಸರ್ ಸಿದ್ದರಾಮಯ್ಯ ಎಲ್ಲಿಗೆ ಬಂತಾರೆ ನಿಮ್ಮ ಹೋರಾಟ ಬಿ ಜೆ
ಸರ್.
ಅಪ್ಪ ಒಂದು ಬಿಟ್ಬಿಡ್ರಿ, ಒಂದೊಂದು ಕಡೆ ಒಂದೊಂದು ಹೇಳ್ತಾರೆ ಅವರು, ಅವ್ರಿಗೆ ಯಾಕೆ ರೀ ತಲೆ ಕೆಡಿಸ್ಕೋತೀರಾ?
ಪಿ
ಕಾನೂನು ತಂದೆ ಆದಂಥ ಒಂದು ವ್ಯವಸ್ಥೆ ಇದೆ, ಆ ಕಾನೂನು ವ್ಯವಸ್ಥೆಯಲ್ಲಿ ಏನೇನಾಗಬೇಕು ಅದು ಆಯ್ತದೆ, ಅದನ್ನು ಬಿಟ್ಟು ಬೇರೆ ಏನಾದ್ರು ಹೇಳಿ.
ಸರ್, ಈಗ ಅವ್ರು ಹೇಳಿದ್ದು ನಲವತ್ತು ವರ್ಷದ ರಾಜಕಾರಣದಲ್ಲಿ ಕೂಡ ನನ್ನ
ಅಲ್ಲ ಸರ್, ನಿಮ್ಮ ಹೋರ
ಅಪ್ಪ ಒಂದು ನಿಮಿಷ ತಾಳೋ, ನಾವು ಇವಾಗ ಯಾರಾದರೂ ಹೇಳಿದ್ದೀವ ನಾವು ಪತ್ನಿದು ಅಂತ?
ಪತ್ನಿಯನ್ನು ನನ್ನ ಪತ್ನಿಯನ್ನು ಕೂಡ ರಾಜಕಾರಣಕ್ಕೆ ಎಳೆದು ತಂದರು.
ಅವರೇ ಬಂದು ಅವರೇ ಮಾಡ್ಕೊಂಡು ಅವರೇ ಹೇಳ್ಕೊತಾ ಇದ್ದರೆ ಎಷ್ಟು ಮಟ್ಟಿಗೆ ಸರಿ ಅಂತ ಅವರೇ ಯೋಚನೆ ಮಾಡ್ಕೋಬೇಕು. ಎಲ್ಲ ಒಂದು ಕಡೆ ಅವ್ರಿಗೆ ಒಂದು ಒಂದೊಂದು ಸಾರಿ ಅವರೇ ಒಂಥರ ನಾನು ಏನೋ ಮಾಡಿದ್ದೀನಿ ಅನ್ನೋ ಮಟ್ಟಕ್ಕೆ ಮಾತಾಡೋ ಅವಶ್ಯಕತೆ ಇಲ್ಲ. ಆ ತಾಯಿ ಬಗ್ಗೆ ಯಾರಿಗೂ ಕೂಡ ನಾನು ನಿಮ್ಮೆಲ್ಲರಿಗಿಂತ ಹತ್ತಿರದಲ್ಲಿ ನೋಡಿದ್ದೀನಿ. ಹಾಗಾಗಿ ನಾವು ಯಾರೂ ಕೂಡ ಅವ್ರ ಬಗ್ಗೆ ಮಾತಾಡಿಲ್ಲ, ಆ ಹೆಣ್ಮಗಳ ಬಗ್ಗೆ ಆ ತಾಯಿ ಬಗ್ಗೆ ಯಾರೂ ಮಾತಾಡಿಲ್ಲ. ಅವರೇ ಅಳುಕು ಹಾಕ್ಕೊಂಡ್ರೆ, ಅವರೇ ಇದು ಮಾಡ್ಕೊಂಡ್ರೆ ನಾವೇನು ಮಾಡೋಕ್ಕಾಯ್ತದೆ? ಅದು ಅವ್ರಿಗೆ ಸೇರಿದ್ದು.
ಸರ್, ಈಗ ಸೈಟ್ ವಾಪ್ ಸೈಟ್ ವಾಪಸ್ ಕೊಟ್ಟಿದ್ದಕ್ಕೆ ನಿಮ್ಮ ಅನಿಸಿಕೆ ಏನು ಸರ್?
ನೋಡ್ರಿ, ಅದೆಲ್ಲ ಏನೇನು ಬೇಕೋ ಎಲ್ಲ ಹೇಳ್ಬಿಟ್ಟಿದ್ದೀವಿ, ಪದೇ ಪದೇ ಹೇಳೋ ಅವಶ್ಯಕತೆ ಇಲ್ಲ. ತೀರ್ಮಾನ ಅವ್ರ ಪಾರ್ಟಿಗೆ ಬಿಟ್ಟಿದ್ದು, ಅವ್ರ ಪಾರ್ಟಿಗೆ ಬಿಟ್ಟಿದ್ದು. ನಾವು ಏನೇನು ಗಡುವು ಕೊಡಬೇಕೋ ಕೊಟ್ಟಿವಿ, ಅದಾದ ನಮ್ಮ ತೀರ್ಮಾನ ನಾವು ಮಾಡ್ತೀವಿ, ಅವ್ರ ತೀರ್ಮಾನ ಅವ್ರು ಮಾಡ್ತಾರೆ. ಕಾನೂನು ತನ್ನ ಕೆಲಸನ ತನ್ನ ಮಾಡ್ತದೆ.
ಸರ್ ಈಗ ನೈತಿಕತೆ ಸರ್ ನೈತಿ ಸರ್ ಶಿವ ನಿಮಿಷ
ಸರ್, ಈಗ ಸಿಎಂ ಪೈಪೋಟಿ ಸ್ಟಾರ್ಟ್ ಆಗಿದೆ ಸರ್.
ಅದು ಬಿಟ್ಬಿಡಿ, ಇವಾಗ ನೆಕ್ಸ್ಟ್ ಯಾವ್ದಾದ್ರು ಕ್ವಶನ್ಗೆ ಹೇಳಿ.
ಅಲ್ಲ ಸರ್, ನೈತಿಕತೆ ಪ್ರಶ್ನೆ ಬಂದಾಗ ಹಿಂದೆ
ಅದು ಬಿಟ್ಬಿಡಿ, ಅದು ಬಿಟ್ಬಿಡಿ, ಇವಾಗ ಆಯಿತು.
ಸರ್, ಈಗ ಸಿಎಂ ಪೈಪೋಟಿ ಸ್ಟಾರ್ಟ್ ಆಗಿದೆ ಸರ್, ಒಬ್ಬೊಬ್ರು ಒಂದೊಂದ್ ಕಡೆ ಸಭೆ ಮಾಡ್ತಾ ಇದ್ದಾರೆ.
ಅಪ್ಪ ಒಂದು ಒಂದು ನಿಮಿಷ ತಾಳು, ಅದು ಕಾಂಗ್ರೆಸ್ ಪಾರ್ಟಿದು ನನಗೇನಪ್ಪ ಗೊತ್ತು. ನಾನು ಭಾರತೀಯ ಜನತಾ ಪಕ್ಷದ ನಮ್ಮೆಲ್ಲರ ಸರ್ವೋಚ್ಚ ನಾಯಕ ನರೇಂದ್ರ ಮೋದಿಯವರ ಒಂದು ಕ್ಯಾಬಿನೆಟ್ನಲ್ಲಿ ಒಬ್ಬ ಮಂತ್ರಿಯಾಗಿ ರೈಲ್ವೆ ಇಲಾಖೆಯ ಪ್ರಗತಿಯನ್ನು ನೋಡೋದಕ್ಕೆ ಬಂದಿದ್ದೀನಿ.
ಅಲ್ಲ ಸರ್, ಈ ಕಾಂಗ್ರೆಸ್ ಶಾಸಕ
ಅದು ಕಾಂಗ್ರೆಸ್ನಲ್ಲಿ ಅವ್ರು ಎಷ್ಟು ಮಾಡ್ತಾರೋ ಏನು ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು, ನಮ್ಗೆ ಸಂಬಂಧ ಇಲ್ಲ.
ಈಗ ಕಾಂಗ್ರೆಸ್ ಶಾಸಕರು ಯಾರಾದ್ರೂ ನಿಮ್ ಸಂಪರ್ಕ ಮಾಡ್ತಾ ಇದ್ದಾರೆ ಸರ್ ಈ
ಆಯ್ತು ಸರ್.
ನನಗೆ ಅದರ ಅವಶ್ಯಕತೆಯೇ ಇಲ್ಲ,
ತರದ ಬೆಳವಣಿಗೆ?
ಸರ್ ಈಗ ಸರ್ ಸರ್ ಕಾಂಗ್ರೆಸ್ ಬಿಡಿ ಸರ್, ಬಿ ಜೆ ಪಿಯಲ್ಲಿ ಅಸಮಾಧಾನ ಆಗ್ತಾರೆ ಸರ್, ಅದ್ರ
ನಮ್ಮ ನಮ್ಗೆ ಅದರ ಅವಶ್ಯಕತೆ ಇಲ್ಲ ಅಪ್ಪ. ಎಲ್ಲೂ ಅದೆಲ್ಲವೂ ಕೂಡ ಏನೇನೂ ಇಲ್ಲ, ಇವಾಗ ಹೋಗ್ತಾ ಇದ್ದೀನಿ ನೋಡಿ.
ಹಾಂ ಸರ್.
ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಬಿ ಜೆ ಪಿ.